ವೇದಿಕೆ ಮೇಲಿದಂಥ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದಂಥ ಆರ್ ಬಿ ಚಿಕ್ಕು ಸಾಹೇಬ್ರೆ ಹಾಗೂ ಚೀಫ್ ಗೆಸ್ಟ್ ಆದಂಥ ಲಕ್ಷ್ಮಣ್ ದಾಸ ಸಾಹೇಬ್ರೆ, ಅಧ್ಯಕ್ಷರಾದಂಥ ಲಲಿತಾ ಚಿಕ್ಕೂರ್ ಮೇಡಮ್ ಅವರೇ ಹಾಗೂ ಪ್ರವೀಣ್ ಚಿಕ್ಕೂರ್ ಅವರೇ, ಮಹಾಂತೇಶ್ ಚಿಕ್ಕೂರ್ ಅವರೇ ಹಾಗೂ ಈ ವಿದ್ಯಾಸಂಸ್ಥೆಯ ಪ್ರಾಂಶುಪಾಲರಾದಂಥ ಪ್ರಾಂಶುಪಾಲರೇ, ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ. ಮೊದಲನೇದಾಗಿ ನಾನೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನಹಿ ಜ್ಞಾನೇನ ಸದೃಶಂ ಅಂತಾರೆ. ಅಂದರೆ ಜ್ಞಾನಕ್ಕಿಂತ ಮಿಗಿಲಾದದ್ದು ಯಾವುದೂ ಅಲ್ಲ ಅಂತ. ಯಾಕಂದರೆ ನಾವೇನೇ ಸಾಧನೆ ಮಾಡಬೇಕು, ಯಾವುದೇ ಫೀಲ್ಡಲ್ಲಿ ಸಾಧನೆ ಮಾಡಬೇಕು ಅಂದರೆ ಅದಕ್ಕೆ ಜ್ಞಾನ ಅತಿ ಅವಶ್ಯಕ. ನೀವು ಪ್ರತಿಯೊಬ್ಬರು ನೋಡಿರ್ಬೋದು, ನಾವು ಇವತ್ತು ಹೊಲದಲ್ಲಿ ಕೂಡ ಏನಾದರೂ ಬೆಳಿಬೇಕಂದ್ರೆ ಅದ್ರ ತಕ್ಕಂಗ ನಾಲೆಜ್ ಇರಬೇಕು. ಏನೇ ಒಂದು ಕಾರ್ಯಕ್ರಮ ಮಾಡ್ಬೇಕಂದ್ರೆ ಅದ್ರ ತಕ್ಕಂಗ ಆ್ಯಂಕರಿಂಗ್ ಮಾಡೋಂಥವ್ರಿಗೂ ಒಬ್ರು ನಾಲೆಜ್ ಇರಬೇಕು. ಪ್ರತಿಯೊಂದು ವಿಭಾಗದಲ್ಲಿ ನಾಲೆಜ್ ಇದ್ರೆ ಮಾತ್ರ ನಮಗ ಆ ವೃತ್ತಿಯಲ್ಲಿ ಅಥವಾ ಆ ರಂಗದಲ್ಲಿ ಮುಂದುವರಲಿಕ್ಕೆ ಸಾಧ್ಯ. ಅದಕ್ಕೆ ಈ ಶಿಕ್ಷಣ ಇಲಾಖೆಯಲ್ಲಿ ಒಳ್ಳೆ ಗುರುಗಳಿದ್ರೆ ಒಂದು ವಿದ್ಯಾಸಂಸ್ಥೆ ತುಂಬಾ ಎತ್ತರಕ್ಕೆ ಬೆಳೆಯುತ್ತಂತ ನನ್ನ ಆಸೆ. ಎಲ್ಲೆಲ್ಲಿ ಒಳ್ಳೆ ಒಳ್ಳೆ ವಿದ್ಯಾರ್ಥಿಗಳು ಚೆನ್ನಾಗಿ ಕಲಿತು ಒಳ್ಳೆ ಒಳ್ಳೆ ಹೆಸರು ತಗೊಂಬಂದಿದಾರ, ಆ ವಿದ್ಯಾಸಂಸ್ಥೆಗೆ ಅವರ ಕಲಿಸಿದಂಥ ಗುರುಗಳಿಗೆ ಒಳ್ಳೆ ಹೆಸರು ತಗೊಂಬಂದಿದಾರ. ಅಂಥವ್ರು ಯಾವತ್ತೂ ತಮ್ಮ ತಾವು ಕಲಿತ ಶಾಲೆಯನ್ನ ಮರೀಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನಾನು ಇಲ್ಲೇ ಬಾದಾಮಿ ತಾಲೂಕಲ್ಲೇ ನವೋದಯ ಸ್ಕೂಲ್ ವಿದ್ಯಾರ್ಥಿ. ನಾನು ಆರನೇತಿಯಿಂದ ಹತ್ತನೇತಿವರೆಗೆ ಇಲ್ಲೇ ಕಲ್ತೀನಿ. ನಾ ಯಾವಾಗ ಹೋಗ್ತೀನಲ್ಲ ಪ್ರತಿಯೊಬ್ಬ ನಮ್ಮ ಗುರುಗಳಿಗೆ ಕಾಲು ಮುಟ್ಟಿ ನಮಸ್ಕರಿಸಿ ಬರ್ತೀನಿ. ನನಗೆ ಅಷ್ಟು ಖುಷಿ ಆಗುತ್ತೆ. ಯಾಕಂದ್ರೆ ಅವ್ರು ಕಲಿಸಿದ ಅಕ್ಷರ ಇವತ್ತು ನನಗೆ ನೆನಪದವ. ಆ ಕಾರಣಕ್ಕೆ ನಾನು ಪ್ರತಿ ಸತಿ ಯಾವಾಗ ಯಾವಾಗ ನಮ್ಗೆ ಅವಕಾಶ ಸಿಗುತ್ತಾ ಹೋದಾಗೊಮ್ಮೆ ಅವರಿಗೆ ನಮ್ಮ ಗುರುಗಳಿಗೆ ಕಲಿಸಿದಂಥ ಗುರುಗಳಿಗೆ ಚಿರಋಣಿ ಅದೀನಿ ನಾನಂತ ಹೇಳ್ತೀನಿ. ಆಲ್ರೆಡಿ ಪ್ರಾಸ್ತಾವಿಕ ನುಡಿಯಲ್ಲಿ ನಮ್ಮ ಪ್ರಾಂಶುಪಾಲ್ ಸಾಹೇಬ್ ಹೇಳಿದ್ರು, ಗುರುವಿನ ಗುಲಾಮನಾಗುತ್ತಕ ದೊರೆಯದ ದೊರೆಯದನಗ ಮುಕ್ತಿ ಅಂತೇಳಿ. ಆ ವಿಚಾರಕ್ಕೆ ನಾನು ಈ ಮಾತು ಹೇಳಿದೆ. ನಾನು ಕೆಲವು ನಾನು ಸ್ವಲ್ಪ ಏನೇನು ಇದು ಮಾಡಿದಂತ ಸ್ವಲ್ಪ ಹೇಳ್ತೀನಿ. ಅದಾದ್ಮೇಲೆ ನಮ್ಮ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂತ ಕೆಲವೊಂದಿಷ್ಟು ವಿಚಾರಗಳನ್ನ ಹೇಳ್ತೀನಿ.
ಯಾವುದೇ ರಂಗದಲ್ಲಿ ಸಕ್ಸಸ್ ಆಗಬೇಕು ಅಂತಂದ್ರೆ ನಾನು ಮೂರು ತ್ರೀ ಡಿ ಪ್ರಿನ್ಸಿಪಲ್ ಅನ್ನ ಅಳವಡಿಸ್ಕೊಂಡಿದ್ದೆ ನನ್ನ ಜೀವನದಲ್ಲಿ: ಡಿಸಿಪ್ಲೈನ್, ಡಿಟರ್ಮೈನ್ ಆ್ಯಂಡ್ ಡೆಡಿಕೇಶನ್. ನಾನು ಡಿಗ್ರಿ ಮುಗಿದ ತಕ್ಷಣ ಧಾರವಾಡಕ್ಕೆ ಕೋಚಿಂಗ್ ಹೋದೆ. ಅದಾದಮೇಲೆ ಡೈಲಿ ಎಂಟರಿಂದ ಹತ್ತು ತಾಸು ವಿದ್ಯಾಭ್ಯಾಸ ಮಾಡ್ಬೇಕಂತ ಶಿಸ್ತುಬದ್ಧ ಕ್ರಮ ಹಾಕೊಂಡೆ. ಡೈಲಿ ಎಂಟರಿಂದ ಹತ್ತು ತಾಸು ಮಾಡಲೇಬೇಕು ಅನ್ನೋ ಹಠದಿಂದ ಡಿಟರ್ಮೈನ್ ಆಗಿ ದಿನಕ್ಕೆ ಎಂಟರಿಂದ ಹತ್ತು ತಾಸು ಕಂಪಲ್ಸರಿಯಾಗಿ ವಿದ್ಯಾಭ್ಯಾಸ ಮಾಡಿದೆ. ಅದೇ ಕಾರಣಕ್ಕೆ ಇವತ್ತು ನಾನು ನಿಮ್ಮ ಮುಂದೆ ಇದ್ದೇನೆ. ಯಾಕೆ ವಿದ್ಯಾರ್ಥಿಗಳಿಗೆ ಡಿಸಿಪ್ಲಿನ್, ಡಿಟರ್ಮಿನೇಷನ್ ಮತ್ತೆ ಡೆಡಿಕೇಶನ್ ಮುಖ್ಯ ಅನ್ನೋದು ತಾವು ತಿಳ್ಕೋಬೇಕು. ಮತ್ತೆ ಇಲ್ಲಿರ್ತಕ್ಕಂಥ ಶಾಲೆಯ ಎಲ್ಲ ಶಿಕ್ಷಕರು ಅದನ್ನ ವಿದ್ಯಾರ್ಥಿಗಳಿಗೆ ಕಲಿಸುವಂಥದ್ದನ್ನ ನಾನು ಮಾಡ್ಬೇಕಂತೇಳಿ ಹೇಳ್ತೀನಿ. ಆಲ್ರೆಡಿ ಮೂರು ಜ ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಪಾಸಾಗಿ ಮೊರಾರ್ಜಿ ದೇಸಾಯಿ ನವೋದಯ ಸ್ಕೂಲ್ಗೆ ಹೋಗಿದ್ದಾರೆ ಅಂತ ಕೇಳ್ಪಟ್ಟೆ. ಖುಷಿ ಆಯಿತು. ಯಾಕಂದ್ರೆ ಈ ವಿಚಾರದಲ್ಲಿ ಆಲ್ರೆಡಿ ಸ್ಪರ್ಧಾತ್ಮಕ ಜಗತ್ತು ಶುರು ಆಗಿದೆ, ಅವರು ಅದನ್ನ ಫೇಸ್ ಮಾಡ್ತಾ ಇದ್ದಾರೆ ಅಂದ್ರೆ ನನಗ ಇಲ್ಲಿ ವಿದ್ಯಾರ್ಥಿಗಳ ಬಗ್ಗೆ ಒಂದು ಹೆಮ್ಮೆ ವಿಚಾರ ಅನ್ನಿಸ್ತು. ಅದಾದ್ಮೇಲೆ ಈ ಅಪ್ಪಾಜಿ ಇಂಗ್ಲಿಷ್ ಮೀಡಿಯಂ ಸ್ಕೂಲು ಬಗ್ಗೆ ಹೇಳ್ಬೇಕಂದ್ರೆ ಇವರು ವಿಷನ್, ಮಿಷನ್, ಮೋಟೋ ಆಗಿ ಏನ್ ಮಾಡ್ಕೊಂಡಿದ್ದಾರೆ ಅಂದ್ರೆ ಈ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಇಂಗ್ಲಿಷ್ ಮೀಡಿಯಂ ಅಲ್ಲಿ ಒಳ್ಳೆ ವಿದ್ಯಾಭ್ಯಾಸ ಕೊಡಿಸ್ಬೇಕಂತ ಏನ್ ಅವರು ವಿಷನ್ ಮತ್ತು ಮಿಷನ್ ಮತ್ತು ಮೋಟೋ ಆಗಿ ಏನ್ ಮಾಡ್ಕೊಂಡಿದಾರಲ್ಲ ಅದು ಭಾರಿ ಒಳ್ಳೆಯದು. ಅಂತ ವ್ಯಕ್ತಿಗಳು ಸಿಗೋದು ಕಡಿಮೆ. ಈ ವಿದ್ಯಾಭ್ಯಾಸ ಸಾರಿ ಈ ಶಿಕ್ಷಣ ಸಂಸ್ಥೆಯ ಸದುಪಯೋಗ ಎಲ್ಲ ಎಲ್ಲ ಜನರು ಸದುಪಯೋಗ ಪಡ್ಕೋಬೇಕಂತ ನಾನು ತಿಳಿಸಿ ಒಂದೆರಡು ನಮ್ಮ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂತೆ ಒಂದೆರಡು ಮೂರು ಮಾತುಗಳನ್ನ ಹೇಳ್ತೀನಿ. ಎಲ್ಲ ಪಾಲಕರು ಎಲ್ಲರೂ ದಯವಿಟ್ಟು ಕೇಳಬೇಕು. ಪ್ರತಿ ವರ್ಷ ನಮ್ಮಲ್ಲಿ ಆಕ್ಸಿಡೆಂಟ್ ಅಂದ್ರೆ ರೋಡ್ ಮೇಲೆ ಆಕ್ಸಿಡೆಂಟ್ ಆಗಿ ಸಾಯುವವರ ಸಂಖ್ಯೆ ನಾಲ್ಕುನೂರರಿಂದ ಹೆಚ್ಚಿದೆ. ಇಡೀ ಬಾಗಲಕೋಟೆ ಜಿಲ್ಲೆಯಲ್ಲಿ. ಬೆಳಗಾವಿ ಜಿಲ್ಲೆ ಹೋಲಿಸಿದ್ರೆ ಒಂದು ಸಾವಿರಕ್ಕಿಂತ ಹೆಚ್ಚಿದೆ. ಬಿಜಾಪುರ ಜಿಲ್ಲೆಯಲ್ಲಿ ಐದುನೂರಕ್ಕಿಂತ ಹೆಚ್ಚಿದೆ. ಈ ಬಾಗಲಕೋಟೆ ಜಿಲ್ಲೆಯಲ್ಲಿ ಪ್ರತಿ ವರ್ಷ ರೋಡ್ ಮೇಲೆ ಸಾಯುವವರ ಸಂಖ್ಯೆ ನಾಲ್ಕುನೂರಾಗಿದೆ. ಅದಕ್ಕೆ ಎಲ್ಲ ಪಾಲಕರು ದಯವಿಟ್ಟು ತಾವು ಮನೆಯಿಂದ ಹೊರಗೆ ಹೊರಟ್ರೆ ಹೆಲ್ಮೆಟ್ ಹಾಕೊಂಡು ಹೊರಗಡೆ ಹೋಗ್ಬೇಕು.
ನೀವು ಹೆಲ್ಮೆಟ್ ಹಾಕೋದ್ರಿಂದ ನಿಮಗಷ್ಟೇ ಸುರಕ್ಷತೆ ಸಿಗಂಗಿಲ್ಲ, ನಿಮ್ಮ ಈ ಏನು ಮುದ್ದು ಮಕ್ಕಳಿರಲ್ಲ ಅವ್ರ ಭವಿಷ್ಯ ಸೆಕ್ಯೂರ್ ಆಗಿರುತ್ತಂತ ತಾವು ಅನ್ಕೋಬೇಕು ಅದನ್ನ. ಇಲ್ಲ ಅಂದ್ರೆ ರೋಡ್ ಆಕ್ಸಿಡೆಂಟ್ ಆಗಿ ಏನಾದ್ರೂ ಹೆಚ್ಚು ಕಮ್ಮಿ ಆಯ್ತಂದ್ರ ಆ ಮಕ್ಕಳ ಭವಿಷ್ಯ ಹೆಂಗ ಅಂತ ತಾವೆಲ್ಲರೂ ವಿಚಾರ ಮಾಡ್ಬೇಕಂತೇಳಿ ನಾನು ಹೇಳ್ತೀನಿ. ಯಾಕಂದ್ರೆ ಒಂದು ಕ್ಷಣ ನೀವು ಹೆಲ್ಮೆಟ್ ಹಾಕೋದು ಮರೆತ್ರ ಏನಾಗಬಹುದು ಅಂತ ಹೇಸಿಂದ ಈ ನಾಲ್ಕುನೂರು ಜನನ್ನ ನೀವು ಕೇಳ್ಬೇಕಾಗ್ತದೆ. ಆ ನಾಲ್ಕುನೂರು ಜನ ಕೇಳೋ ಪರಿಸ್ಥಿತಿ ಬರೋದು ಯಾರಿಗೂ ಬೇಡ. ಆದ್ರಿಂದ ಎಲ್ಲರೂ ದಯವಿಟ್ಟು ತಮ್ಮ ತಮ್ಮ ಮನೆಯಲ್ಲಿ I S I mark ಇರುವಂತ ಹೆಲ್ಮೆಟ್ ಅನ್ನು ಖರೀದಿಸಿ ಉಪಯೋಗಿಸೋದನ್ನ ಮಾಡಿದ್ರೆ ತಮ್ಮ ತಾವು ಸೆಕ್ಯೂರ್ ಆಗಿರ್ತೀರಿ, ತಮ್ಮ ಜೀವನನೂ ಸೆಕ್ಯೂರ್ ಆಗಿರುತ್ತೆ, ತಮ್ಮ ಮಕ್ಕಳ ಕೂಡ ಸೆಕ್ಯೂರ್ ಆಗಿರ್ತಾವ ಅನ್ನೋದನ್ನ ತಾವು ತಿಳ್ಕೋಬೇಕು. ತಾವು ಹೆಲ್ಮೆಟ್ ಹಾಕೋದನ್ನ ಕಲಿತ್ರ ನಿಮ್ಮ ಮಕ್ಕಳು ಸಹ ಹೆಲ್ಮೆಟ್ ಹಾಕೋದನ್ನ ಕಲಿತಾವ. ಯಾಕಂದ್ರೆ ನಮ್ಮ ಮನ್ಯಾಗ ಏನ್ ಮಾಡ್ತೀವಲ್ಲ, ನಮ್ಮ ಮಕ್ಕಳು ಸಹ ಅದನ್ನೇ ಮಾಡ್ತಾವ. ಅದಕ್ಕೆ ದಯವಿಟ್ಟು ಎಲ್ಲರೂ ಸುರಕ್ಷಿತವಾಗಿ ಅಡ್ಡಾಡೋದನ್ನ ಕಲೀರಿ ಅಂತ ಹೇಳ್ತಿ ಹೇಳ್ತಾ ಈ ವೇದಿಕೆಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ಅಪ್ಪಾಜಿ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ನ ಎಲ್ಲ ಆಡಳಿತ ಮಂಡಳಿಯವರಿಗೆ ನನ್ನ ಧನ್ಯವಾದ ತಿಳಿಸುತ್ತಾ ನನ್ನ ಎರಡು ಮಾತುಗಳು ಮುಗಿಸ್ತೇನೆ. ಧನ್ಯವಾದ.
ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ BLACKSTONE CREATION YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ.